ನಾನು ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ವಿಂಗಿನಿಂದ ರಾಜ್ಯಾಧ್ಯಕ್ಷೆ ವಿಜಯಲಕ್ಷ್ಮಿ ಧಾರವಾಡ್ಕರ್. ನಾನಿಲ್ಲಿ ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನಾನು ಕೇಳೋ ಪ್ರಶ್ನೆ ಒಂದೇ, ಹೆಣ್ಣು ಮಕ್ಕಳ ಹಕ್ಕು ನಮಗಿದೆಯಾ? ಏಕೆಂದರೆ ನ್ಯಾಯಾಲಯ ಇಲ್ಲಿ ಒಂದು ತೀರ್ಪು ನೀಡಿದೆ, ಆ ತೀರ್ಪು ಎಷ್ಟರ ಮಟ್ಟಿಗೆ ಸರಿ ಇದೆ? ನಾನು ನಿಮಗೊಂದು ಆಡಿಯೋ ಕಳಿಸ್ತಾ ಇದ್ದೀನಿ, ದಯವಿಟ್ಟು ತಾವು ಅದಕ್ಕೆ ಉತ್ತರ ಕೊಡಬೇಕಾಗಿ ವಿನಂತಿ, ತಾವು ದಯವಿಟ್ಟು ಕೇಳಿಸ್ಕೋಬೇಕಾಗಿ ವಿನಂತಿ.
ಬೇರೆ ಧರ್ಮದವ್ರನ್ನ ಹೆಣ್ಮಗಳು ಬೇರೆ ಧರ್ಮದವ್ರನ್ನ ಮದುವೆ ಆದರೆ ಅಪ್ಪನ ಆಸ್ತಿಯಲ್ಲಿ ಪಾಲಿಲ್ಲ ಅಂಥೇಳಿ ಕೋರ್ಟು ನಿರ್ಧಾರ ಮಾಡಿದೆ ಅಂಥೇಳಿ ಒಂದು ನ್ಯೂಸನ್ನು ಸ್ಟೇಟಸ್ಗೆ ಹಾಕಿದ್ದೀನಿ. ಬಟ್ ನನಗನ್ಸುತ್ತೆ, ಮಗಳು ಬೇರೆ ಧರ್ಮದವ್ರನ್ನ ಮದುವೆ ಆದರೂ ಕೂಡ ಈ ಸರ್ಕಾರ ನಮಗೆ ಯಾವಾಗಲೂ ಹೇಳುತ್ತೆ, ಎಲ್ಲರೂ ಸಮಾನರು, ಏಕತೆಯಲ್ಲಿ ಸಮಾನತೆ ಇದೆ, ಯಾವ ಧರ್ಮನ ನಾವು ಧರ್ಮದವರು ಅಂಥೇಳಿ ಬೈಫರ್ಕೇಟ್ ಮಾಡಲ್ಲ ಅಂತ. ಬಟ್ ನ್ಯಾಯಾಂಗನೇ ಹೀಗೆ ಮಾತಾಡಿದ್ರೆ, ಧರ್ಮದ ಬಗ್ಗೆ ಮಾತಾಡಿದ್ರೆ, ನಮ್ಮ ಭಾರತ ದೇಶದಲ್ಲಿ, ಭಾರತದ ಸಂವಿಧಾನದಲ್ಲಿ ಸಮಾನತೆ ಎಲ್ಲಿದೆ, ಏಕತೆ ಎಲ್ಲಿದೆ ಅನ್ನೋದನ್ನು ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ನನಗೆ ವಾಟ್ಸಪ್ ಮಾಡಬೇಕಾಗಿ ವಿನಂತಿ. ತಮ್ಮೆಲ್ಲರ ಅನಿಸಿಕೆಗಳನ್ನು ನನಗೆ ವಾಟ್ಸಪ್ ಮಾಡಿ. ಏಕೆಂದರೆ ಇಲ್ಲಿ ನ್ಯಾಯಾಲಯ ಸರಿ ಇದೆಯಾ, ಅಥವಾ ಭಾರತೀಯರಾದ ನಾವು ಸರಿ ಇದ್ದೀವಾ, ಅಥವಾ ಸಂವಿಧಾನದಲ್ಲಿ ಏಕತೆ ಇದೆಯಾ, ಅಥವಾ ಸರ್ಕಾರವು ಏಕತೆ ಬಯಸ್ತಾ ಇದೆಯಾ, ಅಥವಾ ಇವರು ಬ್ರಿಟಿಷರಂಗೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡ್ತಾ ಇದ್ದಾರೆ, ಒಂದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ತಮ್ಮ ಅನಿಸಿಕೆಗಳನ್ನು ನನಗೆ ವಾಟ್ಸಪ್ ಮಾಡಬೇಕಾಗಿ ವಿನಂತಿ.
ವಿಜಯಲಕ್ಷ್ಮಿ ಧಾರವಾಡ್ಕರ್, ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಮಾನವ ಹಕ್ಕುಗಳ ವಿಂಗ್, ಧಾರವಾಡದಿಂದ. ಇಲ್ಲಿ ಹೆಣ್ಣು ಮಕ್ಕಳ ಹಕ್ಕಿನ ಪ್ರಶ್ನೆಯಾಗಿದೆ. ಇದು ಹಕ್ಕುಗಳಿಗೆ ಸಂಬಂಧಪಟ್ಟಂಥ ವಿಷಯ. ಹಾಗಾದರೆ ಮಾನವ ಹಕ್ಕುಗಳು, ಈ ಕಾನೂನು ನಮಗೆ ಎದಕ್ಕೆ ಬೇಕು? ಹೆಣ್ಣುಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕಿಲ್ಲ ಅಂತಂದರೆ ನಮ್ಮ ಹಕ್ಕಿಗೆ ಚ್ಯುತಿ ಬಂದಂಗೆ ಆಗತ್ತೆ, ಮಹಿಳೆಯರ ಹಕ್ಕಿಗೆ ಚ್ಯುತಿ ಬಂದಂಗೆ ಆಗತ್ತೆ. ಇಲ್ಲಿ ಧರ್ಮದ ವಿಚಾರ ಬಂದಲ್ಲಿ ಸರ್ಕಾರಕ್ಕೆ ನಾವು ಕೇಳೋ ಪ್ರಶ್ನೆ ಆಗತ್ತೆ. ಹಾಗಾದರೆ ಮಹಿಳೆಯರ ಹಕ್ಕು ಎಲ್ಲಿ ಹೋಯಿತು ಅನ್ನೋ ಕೇಳೋ ಪ್ರಶ್ನೆ ನಮ್ಮದಾಗಿದೆ. ಅದಕ್ಕೆ ದಯವಿಟ್ಟು ಇಲ್ಲಿ ಸರ್ಕಾರವೂ ಉತ್ತರಿಸ್ಬೇಕು, ಹಾಗೂ ನೀವು ಜನತೆ ಇದನ್ನು ನೋಡಿ ದಯವಿಟ್ಟು ಇದಕ್ಕೆ ಸರಿಯಾದ ಒಂದು ಉತ್ತರವನ್ನು ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಎಲ್ಲರೂ ತಮ್ಮ ತಮ್ಮ ಧ್ವನಿಯನ್ನು ಎತ್ತಿದರೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕು ಅವರ ಹಕ್ಕು ಅವರಿಗೆ ಮತ್ತೆ ಸಿಗುವಂತಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದು ನ್ಯಾಯಾಲಯದ ಒಂದು ತೀರ್ಪು ನನಗೂ ತಪ್ಪು ಅನ್ನಿಸ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಬೇಕಾಗಿ ವಿನಂತಿ. ಧನ್ಯವಾದಗಳು. ದಯವಿಟ್ಟು ತಿಳಿಸಿ. ನಾನು ತಿಳಿಸಿದ ಈ ಮೊಬೈಲ್ ನಂಬರ್ಗೆ ತಮ್ಮ ಅಭಿಪ್ರಾಯಗಳನ್ನು ವಾಟ್ಸಪ್ ಮಾಡಬೇಕಾಗಿ ವಿನಂತಿ. ತಮ್ಮ ಹೆಸರು ವಿಳಾಸಗಳನ್ನು ತಿಳಿಸಬೇಕಾಗಿ ವಿನಂತಿ.